ಹೇಳುತ್ತಪ್ಪ ಕಾಂಗ್ರೆಸ್ ಮಾಡ್ತೀವಿ ಬಿಲ್ ಅಂತ ಹೇಳಿದ್ರೆ ನೀನ್ ಸಪೋರ್ಟ್ ಮಾಡಬೇಕು ವಿರೋಧ ಮಾಡಬಾರದು ತಿಳಿತೆ ಇನ್ನು ಮುಂದೆ ನೀನು ಅಷ್ಟೇ ಮಲ್ಲಿಕಾರ್ಜುನ ನೀನು ಅಷ್ಟೇ ಅಪ್ಪ ಅವರ ಬಗ್ಗೆ ನಮ್ಮ ಮಲ್ಲಿಕ ಮಲ್ಲಿಕಾರ್ಜುನ ಇದಾರಲ್ಲ ಸಂಸದರು ಅವರಿವರು ಹಾವು ಮುಂಗ್ಸಿ ಇದ್ದಂಗೆ ಹಾವು ಮುಂಗ್ಸಿ ನೀವು ಹಾವು ಮುಂಗಿಸಿ ಆಗದ್ ಬೇಡ ಎಲ್ಲ ನೀವು ಸಂಬ ಸಂಬಂಧಿಕರು ಏನಾದ್ರೂ ಮಾಡಿ ನಾವು ಪ್ರಪೋಸ್ ಮಾಡ್ತೀವಿ ಯಾರನ್ನೆ ಯಾರ ಮಕ್ಕಳಿಗೆ ಮಾಡ್ತೀವಿ ಸಂಬಂಧಿಕರಾಗಿ ಒಳ್ಳೆ ಸಂಬಂಧವನ್ನ ಉಳಿಸ್ಕೊಳ್ಳಿ ಅಂತ ನಾವು ಹೇಳ್ತೀವಿ ನಮಸ್ಕಾರ ಮಾಡು ಬಾಯಲ್ಲಿ ಮಾಡಬೇಕು ಬಾಳಪ್ಪ ಇಲ್ಲಿ ಬಾಯಲಿ ಬಾಯಲಿ ಮಾಡು ಬಾಡಪ್ಪ ಮಾಜಿ ಸಂಸದ ಮಾಜಿ ಸಂಸದ ಮಾಡು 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 ಭದ್ರಾವತಿ ತರಳು ಬಾಳ ಹುಣ್ಣಿಮೆ ನಿಜವಾಗಿಯೂ ಯಶಸ್ವಿ ಆಯಿತು ಅಂತ ನಾವು ಘೋಷಣೆ ಮಾಡ್ತೀವಿ